Technical problem. Lakshmi ಹೆಬ್ಬಾಳ್ಕರ್ನ ಕೇಳೋದಲ್ವಾ ಏನು ಪ್ರಾಬ್ಲಮ್ಮು ಅಂತ ಹೇಳ್ಕೊಡ್ತಿರ್ಲಿಲ್ವಾ ಅವರು?
ಚೆನ್ನಾಗಿ ಹೇಳ್ಕೊಡ್ತಾರೆ.
ಬೋರಾದಾಗೆಲ್ಲ ಮಕ್ಳಿಗೆ ಹೇಳ್ಕೊಡ್ತಾ ಇರ್ತೀನಿ.
ಎಷ್ಟು ಚೆನ್ನಾಗಿ ಹೇಳ್ಕೊಡೋರು.
ಗೃಹಲಕ್ಷ್ಮಿ ಯಾಕೆ ಬಂದಿಲ್ಲ ಅಂತ ಹೇಳಿ.
ಯಾಕೆ ಬಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಹೇಗಿದೆ ಅಂತ ಹೇಳ್ಕೊಡೋರಪ್ಪ ಪಾಪ. ಏನು ಕತೆ ಕಾಯ್ತಿದ್ರ ಫಿನಾನ್ಸ್ ಡಿಪಾರ್ಟ್ಮೆಂಟಲ್ಲಿ? ಯಾಕಪ್ಪ ಕಾಸು ಕೊಡಲಿಲ್ಲ 4 ತಿಂಗಳಿಂದ? ಸ್ಟ್ರೈಕ್ವರೆಗೆ ಯಾಕೆ ತೊಗೊಂಡೋಗ್ಬೇಕಾಗಿತ್ತು? ಕೇಳ. ಶೂ ಯಾಕಪ್ಪ ಇಲ್ಲ? ಬೇಕಾದಷ್ಟು ದುಡ್ಡಿದೆ, ದುಡ್ಡಿಗೇನು ಕೊಡ್ತಾ ಇಲ್ಲ.
ಎಲ್ಲ ಕೆಲಸ ಆಗ್ತಾ ಇದೆ.
ಕೊರತೆ ಇದ್ದನ್ನು ಕೊಡಬೇಕಪ್ಪ.
ಹಾ ಮಚ್ಚ, ಅವ್ನು ಹೇಳೋದು ಕರೆಕ್ಟು.
ನಾನು ಅದನ್ನೇ ಹೇಳಿದ್ದು, ಪಟ್ಟಿ ಮಾಡಿಕೊಡ್ತೀನಿ ಬಾಕಿಗಳನ್ನು ಬೇಕಾದರೆ. ಬಾಕಿಗಳು ಬೇಜಾನ್ ಬಾಕಿಗಳು ಉಳ್ಕೊಂಬಿಟ್ಟಿವೆ. ಕಾಂಟ್ರಾಕ್ಟರ್ಗಳ ಬಿಲ್ಗಳು ಬಿಟ್ಬಿಡಿ, ಮನೆ ಹಾಳಾಗಲಿ. ಬೇರೆ ಬಾಕಿಗಳು 1,000 ತೋರಿಸ್ತೀನಿ ಬೇಕಾದ್ರೆ ಈಗ ನಾನು ನಿಮಗೆ. ವೆರಿ ಪಾಯ್ಸನಸ್ಸು, ಫೆರೋಷಿಯಸ್ಸು.
ಅದ್ರದ್ದು
ಇಲ್ಲ 16 ಅಡಿ, ಅದೇನು ಸಣ್ಣದಲ್ಲ ಅದು, ಒಳ್ಳೆ ಸೈಜ್ ಇದೆ
ಇಲ್ಲಿವರೆಗೂ ಅವ್ರು 800 ಹಾವುಗಳು ಹಿಡ್ದಿದ್ರಂತೆ ಸರ್.
ಮೇಡಮ್. ಚೆನ್ನಾಗಿ ಹಿಡಿದ್ರಿ ಅವು. ಬಟ್ ಬರೀ ನಿಮ್ಗೆ ಇಂಥ ನಿಜವಾದ ಅವೇ ಹಿಡಿದು ಪ್ರಾಕ್ಟೀಸು.
ಹೌದು,
ನಮ್ಮ ಸ್ಟೇಟಲ್ಲೆಲ್ಲ ಸಿಕ್ಕಾಪಟ್ಟೆ ಅವುಗಳು ಸೇರ್ಕೊಂಬಿಟ್ಟಿವೆ ಜನರ ಕಾಟ ಕೊಡೋಕ್ಕೆ.
ಅರ್ಥವಾಯ್ತು ಬಿಡಿ, ಅರ್ಥವಾಯ್ತು.
ಆ ಹಾವುಗಳು
ಅವುಗಳದೆಲ್ಲ ಬೇಕಾದ್ರೆ ಹೆಸರು ಕೊಡ್ತೀನಿ, ಹಿಡಿದು ಹಿಂಗೇ ಗೋಣಿಚೀಲದೊಳಗೆ ಹಾಕೋಕ್ಕಾಗತ್ತಾ?
ಡೌಟ್.
ಹಾಂ, ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.